ಓಂ ಶಾಂತಿ. ಇಂದಿನ ವಿಷಯವಾಗಿದೆ, ನಿಮ್ಮ ಭಾಗ್ಯದ ಪೆನ್ನು ನಿಮ್ಮ ಕೈಯಲ್ಲಿದೆ. ನಮ್ಮ ಭಾಗ್ಯದ ನಿರ್ಮಾಪಕರು ಸ್ವಯಂ ನಾವೇ ಆಗಿದ್ದೇವೆ. ನಮ್ಮಿಂದ ನಡೆಯುವ ಎಲ್ಲ ಕಾರ್ಯಕ್ಕೆ ಜವಾಬ್ದಾರರು ನಾವೇ ಆಗುತ್ತೇವೆ. ನನ್ನ ಕರ್ಮದಂತೆ ನನ್ನ ಭಾಗ್ಯ ರೂಪಿಸಲ್ಪಡುವುದು. ನನ್ನ ಕರ್ಮ ನನ್ನ ಕೈಯಲ್ಲಿದೆ. ಈ ಜ್ಯೋತಿಷಿಯು ನಮಗೆ ನನ್ನ ಜನ್ಮ ಕುಂಡಲಿಯಲ್ಲಿ ಏನಿದೆ ಎಂಬುದನ್ನು ತಿಳಿಸಬಹುದಷ್ಟೇ, ಆದರೆ ಏನು ಬರೆಯಬೇಕು ಎಂಬುದನ್ನು ನನ್ನ ಕರ್ಮ ನಿರ್ಣಯಿಸುತ್ತದೆ. ಸಹಜ ರಾಜಯೋಗವು ನಮಗೆ ನಮ್ಮೆದುರು ಬರುವ ಪರಿಸ್ಥಿತಿಗಳನ್ನು ಹೇಗೆ ಎದುರಿಸಬೇಕು ಎಂಬುದನ್ನು ಕಲಿಸುತ್ತದೆ. ನನ್ನ ವಿಚಾರ, ನನ್ನ ಭಾವನೆಗಳಿಗನುಸಾರವಾಗಿ ನನ್ನ ಕರ್ಮಗಳು ಇರುತ್ತವೆ. ಕರ್ಮ ಕಾರ್ಯರೂಪದಲ್ಲಿ ಬರುವುದು ಭಾವ, ಭಾವನೆ, ವಿಚಾರ, ಮಾತು ಈ ನಾಲ್ಕರಿಂದ. ವ್ಯವಹಾರದಲ್ಲಿ ಈ ನಾಲ್ಕು ಮಾತುಗಳ ಆಧಾರದಿಂದಲೇ ನಮ್ಮ ಭಾಗ್ಯ ರೂಪುಗೊಳ್ಳುತ್ತದೆ. ಕೆಲವೊಮ್ಮೆ ಹೀಗೆ ಯೋಚಿಸುತ್ತೇವೆ, ನನ್ನೊಂದಿಗೆ ಈ ರೀತಿ ಏಕಾಗುತ್ತಿದೆ, ನನಗೇ ಏಕೆ ಈ ರೀತಿ ಆಗುತ್ತಿದೆ, ನನಗೇ ಏಕೆ ಈ ಶಿಕ್ಷೆ, ಈ ಥರ ಎಲ್ಲ ಪ್ರಶ್ನೆಗಳು ನಮ್ಮಲ್ಲಿ ಬರುತ್ತದೆ. ಆದರೆ ಇದರ ಉತ್ತರವಾಗಿದೆ, ನಾನು ಮಾಡಿದ ಕರ್ಮಗಳ ಫಲವಿದು. ನಾವೆಷ್ಟು ಧನ ಸಂಪಾದಿಸಿದ್ದೇವೆ ಎಂಬುದು ಮುಖ್ಯವಲ್ಲ, ಆದರೆ ಅದನ್ನು ಹೇಗೆ ಸಂಪಾದಿಸಿದೆವು ಎಂಬುದು ಬಹಳ ಮುಖ್ಯ. ಎಲ್ಲರಿಗೂ ಸುಖವನ್ನು ನೀಡುತ್ತಾ, ಎಲ್ಲರಿಂದ ಆಶೀರ್ವಾದಗಳನ್ನು ಪಡೆಯುತ್ತಾ ಧನವನ್ನು ಸಂಪಾದಿಸಬೇಕಾಗಿದೆ. ಕೇವಲ ರಸ್ತೆಯ ಕೆಂಪು ಸಿಗ್ನಲ್ನಲ್ಲಿ ಮಾತ್ರ ನಿಲ್ಲುವುದಲ್ಲ, ಜೀವನರೂಪಿ ಮಾರ್ಗದಲ್ಲಿ ಎದುರಾಗುವ ಕೆಂಪು ಸಿಗ್ನಲ್ನಲ್ಲಿ ನಿಂತು ನಡೆಯಬೇಕು. ಆಗಲೇ ಅನಿರೀಕ್ಷಿತ ಅಪಘಾತಗಳು ಸಂಭವಿಸುವುದಿಲ್ಲ. ನಾವು ಸೇವಿಸುವ ಅನ್ನದಿಂದ ಮನಸ್ಥಿತಿ ರೂಪುಗೊಳ್ಳುವುದು. ಅನ್ನದಂತೆ ಮನ ಎಂಬ ನಾಣ್ಣುಡಿಯೇ ಇದೆ. ದುಃಖ, ನೋವು ಮತ್ತು ಹಿಂಸೆಯಿಂದ ಕೂಡಿದ್ದ ಭೋಜನವನ್ನು ಎಂದಿಗೂ ಸೇವಿಸಬಾರದು. ಸಾತ್ವಿಕ ಶಾಕಾಹಾರಿ ಭೋಜನವನ್ನು ಪರಮಾತ್ಮನ ನೆನಪಿನಲ್ಲಿ ತಯಾರಿಸಿ ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ವೀಕರಿಸಬೇಕು. ಇದರಿಂದ ತುಂಬ ಶಕ್ತಿ ದೊರೆಯುವುದು. ನಮ್ಮ ಮನೆಯು ಸ್ವರ್ಗವಾಗಿದೆ ಎಂಬ ಸಕಾರಾತ್ಮಕ ಸಂಕಲ್ಪದೊಂದಿಗೆ ಭೋಜನವನ್ನು ತಯಾರಿಸಿರಿ. ಶುದ್ಧ ಅನ್ನದಿಂದ ಮನ, ಮನದಿಂದ ಕರ್ಮ ಹಾಗೂ ಕರ್ಮದಿಂದ ಭಾಗ್ಯವನ್ನು ಬದಲಾಯಿಸಲು ಸಾಧ್ಯವಿದೆ.
ನಾವು ಕೇಳುವ, ನಾವು ನೋಡುವ, ನಾವು ಓದುವ, ನಾವು ಯೋಚಿಸುವ ಎಲ್ಲವೂ ನಮ್ಮ ಭಾಗ್ಯವನ್ನು ರೂಪಿಸುತ್ತದೆ. ಈಗ ಹೇಳಿ, ನಮ್ಮ ಭಾಗ್ಯದ ಪೆನ್ನು ನಮ್ಮ ಕೈಯಲ್ಲಿ ಇದೆ ಅಲ್ಲವೇ? ಇಂದು ನಾವು ಈ ಮೊಬೈಲ್ ಫೋನಿನ ಗುಲಾಮರಾಗಿದ್ದೇವೆ. ವಾಸ್ತವವಾಗಿ ಇದರ ಮಾಲೀಕರಾಗಿ ಇದರ ಉಪಯೋಗವನ್ನು ಮಾಡಬೇಕು. ಜೊತೆಗೆ ನಮ್ಮೊಂದಿಗೆ ಉತ್ತಮ ವ್ಯವಹಾರ ಮಾಡದವರನ್ನು ನಾವು ಕ್ಷಮಿಸಿ ಕ್ಷಮಿಸಿ ಅವರಿಗೆ ಶುಭ ಹಾರೈಸಬೇಕು. ಸಂಕಲ್ಪದಿಂದ ಅವರಿಗೆ ಮನದಲ್ಲೇ ನನ್ನ ಕರ್ಮದಿಂದ ನಿಮಗೇನಾದರೂ ನೋವಾಗಿದ್ದರೆ ಕ್ಷಮೆ ಇರಲಿ, ಕಳೆದದ್ದು ಕಳೆದು ಹೋಯಿತು, ಹಿಂದಿನ ಲೆಕ್ಕಾಚಾರವನ್ನು ಸಮಾಪ್ತ ಮಾಡೋಣ, ನಾನು ನಿಮಗೆ ಶುಭ ಹಾರೈಸುವೆ, ನಿಮಗೆ ಒಳಿತಾಗಲಿ ಎಂದು ಕೇಳಿರಿ. ಅನ್ಯರನ್ನು ಕ್ಷಮಿಸಿದಾಗ ನಮ್ಮ ಹೃದಯ ಸ್ವಚ್ಛವಾಗುತ್ತದೆ. ಪ್ರತಿಯೊಂದು ಆತ್ಮನೊಂದಿಗೆ ಅವರವರ ಕರ್ಮವು ಸಂಸ್ಕಾರದ ರೂಪದಲ್ಲಿ ಮುಂದೆ ಸಾಗುತ್ತದೆ. ನನ್ನ ಕರ್ಮದ ಫಲವನ್ನು ನಾನೇ ಅನುಭವಿಸಬೇಕು. ಆದ್ದರಿಂದ ಸಾಧ್ಯವಾದಷ್ಟು ಒಳ್ಳೆಯ ಕರ್ಮಗಳನ್ನು ಮಾಡೋಣ. ನನ್ನ ಶ್ರೇಷ್ಠ ಭಾಗ್ಯವು ನನ್ನ ಶ್ರೇಷ್ಠ ಕರ್ಮಗಳಿಂದಲೇ ರೂಪುಗೊಳ್ಳುತ್ತದೆ ಎಂಬುದನ್ನು ಮರೆಯದೇ ಇರೋಣ. ನಾವು ಎಷ್ಟು ಒಳ್ಳೆ ಒಳ್ಳೆಯ ಕರ್ಮಗಳನ್ನು ಮಾಡುತ್ತೇವೆ, ಅದರಂತೆ ನಮ್ಮ ಕರ್ಮಗಳೊಂದಿಗೆ ನಮ್ಮ ಭಾಗ್ಯ ಏನಾಗ್ತದೆ, ರೂಪುಗೊಳ್ಳುತ್ತದೆ. ಅಚ್ಚ, ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.